Hello friends, welcome back to my channel. Okay, ಇವತ್ತು ಬೆಳಿಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಓಕೆ, ಇವತ್ತು ಒಂದು ಇನ್ಸ್ಟಂಟ್ ದೋಸೆ ರೆಸಿಪಿನ ಟ್ರೈ ಮಾಡತ್ತೀನಿ. ಇದು ಒಂದು ಎರಡನೇ ಸರಿ ಇರ್ಬೋದೇನೋ, ಒಂದು ಸರಿ ಮಾಡಿದ್ದೆ, ಇಷ್ಟ ಆಯಿತು, ಮತ್ತೆ ಇದನ್ನು ಮಾಡತ್ತೀನಿ. ಎಲ್ರಿಗೂ ಅದೇ ತಲೆನೋವು ಅಂತ ಅನಿಸ್ತೈತಿ ಎಲ್ರಿಗೂ ಹೆಣ್ಮಕ್ಳಿಗೆ. ಮುಂಜಾನೆ ಬೆಳಗ್ಗೆ ಏನು ನಾಷ್ಟಕ್ಕೆ ಏನು ಮಾಡ್ಬೇಕಂಥೇಳಿ ಅದೇ ಒಂದು ದೊಡ್ಡ ತಲೆನೋವು. ಉಪ್ಪಿಟ್ಟು ಮಾಡಿದ್ರೆ ಅವಲಕ್ಕಿ ಮತ್ತು ಚುರುಮುರಿ ಸೂಸ್ಲ ಮತ್ತು ಅದು ಇದು ಅಂಥೇಳಿ ಸಾಕಾಗಿಬಿಟ್ಟಿರ್ತೈತಿ. ಅದೇ ಪದೇ ಪದೇ ತಿಂದು ಫುಲ್ ಎಲ್ಲರಿಗೂ ಬೇಸ್ರ ಆಗಿಬಿಟ್ಟಿರ್ತೈತಿ. ಅದಕ್ಕೆ ಇದು ಅಕ್ಕಿ ನೆನೆಸಿ ಇಡೋ ನೆಸೆಸಿಟಿ ಇರಲ್ಲ, ಏನಿಲ್ಲ, ಆರಾಮಾಗಿ ಕ್ವಿಕ್ಕಾಗಿ ಬೆಳಗ್ಗೆನೇ ನೀವು ಹತ್ತು ನಿಮಿಷ ಒಳಗೆ ಮಾಡ್ಕೊಂಡು ಬಿಡ್ಬೋದು. ಏನಿಲ್ಲ, ಸಿಂಪಲ್ ಇದು. ಚಿರೋಟಿ ರವೆ ಇತ್ತಪ್ಪ ಅಂದ್ರೆ ಮತ್ತು ಒಂದು ಸ್ವಲ್ಪ ಅವಲಕ್ಕಿ, ಅದು ಎರಡೂ ಒಂದು ಒಂದೆರಡು ನಿಮಿಷ ಮೊದಲಿಗೆ ನೆನೆಸಿ ಅದಾದ್ಮೇಲೆ ಮಿಕ್ಸಿಗೆಲ್ಲ ಹಾಕ್ಕೊಂಡು ಮಾಡ್ಕೊಂಡ್ರೆ ಆಯಿತು. ಇಷ್ಟೇ ಸಿಂಪಲ್ ರೆಸಿಪಿ ಇದು. ನಿಮಗೆ ಬೇಕು ಅಂತಂದ್ರೆ ನಾ ನೆಕ್ಸ್ಟ್ ಇನ್ನೂ ಒಂದು ಸರಿ ಬ್ಲಾಗ್ ಒಳಗೆ ತೋರಿಸ್ತೀನಿ. ಓಕೆ, ಈಗ ಅದನ್ನೇ ಮಾಡ್ಕೊಳತ್ತಿದ್ದೆ. ಈ ಕಡೆ ಚಟ್ನಿನೂ ಮಾಡಿದ್ದೆ. ಓಕೆ, ಅವರು ಆದಿತ್ಯ ಮತ್ತು ಅವ್ರ ಪಪ್ಪ ಮಲ್ಕೊಂಡಿದ್ರು, ಮತ್ತು ಈಗ ಎದ್ದು ಅವರು ಫ್ರೆಶ್ ಅಪ್ ಆದರು. ಆದಿತ್ಯಾಗ ಮೊದಲಿಗೆ ಒಂದು ದೋಸೆನ ಹಾಕಿ ಅವನಿಗೆ ತಿನ್ನಿಸಿದ್ರೆ ಆಯ್ತು ಅಂಥೇಳಿ ದೋಸೆನ ಹಾಕಾತೀನಿ. ಓಕೆ, ದೋಸೆ ಅಂತೂ ಎಷ್ಟು ಸಾಫ್ಟಾಗಿದ್ದು ಅಂದ್ರೆ ಅಷ್ಟು ಸಾಫ್ಟಾಗಿ ಬಂದಿದ್ದು, ಫುಲ್ಲು ಹತ್ತಿ ಥರ ಇತ್ತು ಅಂತ ಹೇಳ್ಬೋದು. ಇದು ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ, ಮತ್ತು ಅವಕ್ಕೂ ತಿನ್ಸಾಕೂ ಇದು ಅನಿಸ್ತೈತಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತಾವೆ. ಅಕ್ಕಿ ದೋಸೆ ಏನಿಲ್ಲ, ಒಂದು ಸ್ವಲ್ಪ ನಾವು ಯಾವ ಥರ ಮಾಡ್ತೇವೆ ಆ ಥರ ಇರ್ತದೆ. ಇದು ಏನಿಲ್ಲ, ನೀವು ಏನೇ ಮಾಡಿದ್ರೂ ಹೇಗೆ ಮಾಡಿದ್ರೂ ಕ್ರಿಸ್ಪಿಯಾಗಿ ಆಗಲ್ಲ, ಇದೇ ಥರ ಸಾಫ್ಟಾಗಿ ಹತ್ತಿ ಥರನೇ ಆಕ್ಕವು. ಈ ದೋಸೆ ಅಂತೂ ನನಗಂತೂ ಭಾಳ ಇಷ್ಟ ಆಯಿತು. ಯಾಕಂದ್ರೆ ಹತ್ತೇ ನಿಮಿಷದೊಳಗೆ ಮಾಡ್ಬೋದು. ನೀವೇನು ಅಕ್ಕಿ ನೆನೆಸಿಡೋದು ಬೇಡ, ಮತ್ತು ಅದು ಮಿಕ್ಸಿಗೆ ಹಾಕೊಳ್ಳೋದು ಬೇಡ, ಏನು ಬೇಡ. ಬೇಕಂದಾಗ ತಕ್ಷಣ ನೀವು ಮಾಡ್ಕೋಬೋದು. ಓಕೆ, ಇದನ್ನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಇನ್ನೂ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ, ಪ್ಲೀಸ್ ಅಲ್ಲಿ ಹೋಗಿ ಫಾಲೋ ಮಾಡಿರಿ. ಡೈಲಿ ರೀಲ್ಸ್ನ ಅಪ್ಲೋಡ್ ಮಾಡ್ತಿರ್ತೀನಿ, ಒಂದು ಎರಡು ಮೂರು ಈ ಥರ ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ. ಡೈಲಿ ಕಂಪಲ್ಸರಿ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಯೂಟ್ಯೂಬಲ್ಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡಲ್ಲ, ಅಲ್ಲಿ ನೀವು ಹೋಗಿ ನೋಡ್ಬೋದು. ಅಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ಅಲ್ಲಿ ಹೋಗಿ ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ. ಓಕೆ, ಹ್ಞೂ ಇನ್ಸ್ಟಾಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನ್ ಒಳಗೂ ಕೊಟ್ಟಿರ್ತೀನಿ, ಮತ್ತು ಇಲ್ಲಿ ಮೇಲ್ಗಡೆ ಸ್ಕ್ರೀನ್ ಮೇಲೆ ಬರ್ತಿರ್ತೈತಿ, ನೀವು ನೋಡ್ಬೋದು. ಓಕೆ, ಈಗ ದೋಸೆನ ಒಂದು ಒಂದು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ರಾಜು ಅವರು ಅವರು ನಾಷ್ಟ ಮಾಡ್ಕೊಂಡ್ಬಿಡ್ತಾರೆ. ಆಮ್ಯಾಗ ಆದಿತ್ಯಾಗೆಲ್ಲ ತಿನ್ನಿಸಿದ ಮೇಲೆ ಲಾಸ್ಟಾಗಿ ನಾನು ಮಾಡ್ಕೋತೀನಿ.
ಓಕೆ, ನೀವು ನೋಡ್ಬೋದು ಇಲ್ಲಿ ನಿಮ್ಗೆ ಒಂದ್ಸರಿ ತೋರ್ಸಾತೀನಿ ಎಷ್ಟು ಸಾಫ್ಟ್ ಆಗ್ಯಾವ ನೀವೇ ನೋಡ್ಬೋದು. ಕೈಯಾಗಿಟ್ಟರೆ ಈ ಫುಲ್ ಈ ಥರ ಮೆತ್ತಗೆ ಹತ್ತಿ ಥರನೇ ಅಷ್ಟು ಸಾಫ್ಟಾಗಿದ್ದು. ಆದಿತ್ಯ ಒಂದಿಷ್ಟು ತಿಂದ, ಅವನು ಒಂದು ಪೂರ ದೋಸೆ ಏನು ತಿನ್ನಲಿಲ್ಲ, ಅವನು ಅಷ್ಟೇ ಒಂದು ಅರ್ಧ ತಿಂದ ಅಷ್ಟೇ. ಸಾಕು, ಅಷ್ಟಾದ್ರೂ ತಿಂದ್ನಲ್ಲ ಅದೇ ಖುಷಿ ನನ್ಗೆ. ಯಾಕಂದ್ರೆ ಮಕ್ಳಿಗೆ ಏನೇನು ಮಾಡಿಕೊಡ್ಬೇಕಂಥೇಳಿ ಅದೇ ಎಲ್ರಿಗೂ ತಾಯಂದಿರಿಗೂ ತಲೆನೋವು. ಯಾಕಂದ್ರೆ ಇದನ್ನು ಮಾಡಿಕೊಟ್ರೆ ಪದೇ ಪದೇ ಮಾಡಿದ್ದೇ ಅವರು ತಿನ್ನಂಗಿಲ್ಲ. ಓಕೆ, ಅದಾದಮೇಲೆ ಇದು ಮಧ್ಯಾಹ್ನ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ರಾಜು ಅವರು ಸೋನ್ ಪಾಪಡಿ ತಂದಿದ್ದರು. ಅವರು ನಿನ್ನೆನೇ ತಂದಿದ್ದರು, ತಿಂದಿರಲೇ ಇಲ್ಲ, ಹಾಗೆ ಇಟ್ಟಿದ್ದೆ. ಬಸ್ ಇವಾಗ ನೆನಪಾಯಿತು, ಅದಕ್ಕೆ ಆದಿತ್ಯಾಗ ಒಂದು ಕೊಡಬೇಕು ಅಂಥೇಳಿ ಹಾಗೆ ಪ್ಲೇಟಿಗೆ ಹಾಕೊಳತ್ತೀನಿ. ಅವನು ನೋಡ್ರಿ, ಅವನಿಗೆ ಫುಲ್ ಇಷ್ಟ ಆಗಿಬಿಟ್ಟೈತೆ ಅದು ಏನಿದು ಅಂಥೇಳಿ. ಅವನು ಅವಾಗಿಂದ ಬೇಕು ಬೇಕಂತನ ಹತ್ತಿದ್ದ. ಓಕೆ, ಇದು ರೋಲ್ ಟೈಪ್ ಇರ್ತೈತಿ, ಬಾಯಲ್ಲಿಟ್ರೆ ಫುಲ್ ಮೆಲ್ಟಾಗಿ ಹೋಕ್ಕೈತಿ, ಅಷ್ಟು ಮಸ್ತ್ ಇರ್ತೈತಿ. ಓಕೆ, ಅದಾದಮೇಲೆ ಇದು ಈವ್ನಿಂಗ್ ಮತ್ತು ಸಂಜೆ ನಾನು karchikayi ಎಲ್ಲ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ನಾವು ಗಣಪತಿ ನಮ್ಮ ಏರಿಯಾದಾಗ ಕೂಡ್ಸ್ಯಾರಲ್ಲ, ಅದು ತೊಗೊಂಡು ಬಂದ ದಿನಾನೇ, ತೊಗೊಂಡು ಗಣಪತಿ ತೊಗೊಂಡು ಬಂದು ಕೂಡ್ಸಿದ ದಿನಾನೇ ನಾವು ಎಡೆ ಎಲ್ಲ ಕೊಟ್ಬಿಡ್ತೇವೆ. ಅದಕ್ಕೆ ನಾನು ಎಲ್ಲ karchikayi ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡಿಕೊಂಡೆ. ರಾಜು ಅವರು ಮಧ್ಯಾಹ್ನ ಬರುವಾಗನೇ ಅವ್ರಿಗೆ ಎಲ್ಲ ಐಟಮ್ಸ್ನು ಹೇಳಿದ್ದೆ, ಅವ್ರು ತೊಗೊಂಡು ಬಂದಿದ್ದರು. ಹಾಗೆ ಎಲ್ಲನೂ ಹಿಟ್ಟೆಲ್ಲ ಕಲಸಿ ನೆನೆ ಇಟ್ಟು ಮತ್ತು ಇದನ್ನು ಕೊಬ್ಬರಿ ಎಲ್ಲ ಪೌಡ್ರ್ ಮಾಡಿಕೊಂಡು ಇದು ನಾನು ಕೊಬ್ಬರಿ karchikayi ಮಾಡ್ಕೊಳತ್ತೀನಿ. ಅದಕ್ಕೆ ಎಲ್ಲನೂ ಪ್ರತಿ ವರ್ಷ ನಾನು ಮೋದಕ ಮಾಡಿ ಎಡೆ ಕೊಡ್ತಿದ್ದೆ. ಈ ಸರಿ ಏನೋ karchikayi ಮಾಡ್ಬೇಕಂಥೇಳಿ ಅನ್ನಿಸ್ತು, ಅದಕ್ಕೆ ಕರ್ಚಿಕಾಯಿನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ನೋಡ್ಬೋದು ಎಲ್ಲನೂ ಕ ಉಳ್ಳಿ ಮಾಡಿಕೊಂಡು ಇಟ್ಕೊಂಡಿನಿ. ಹಾಗೆ ಒಂದಿಷ್ಟು ಇಷ್ಟು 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 ಮಾಡಿಕೊಂಡು ಮತ್ತು ಎಲ್ಲ ಅದನ್ನು ಎಣ್ಣೆ ಒಳಗೆ ಕರಿಬೇಕು. ಓಕೆ, ಮೊದಲಿಗೆ ದೇವ್ರಿಗೆ ಒಂದಿಷ್ಟು ಎಡೆ ಎಲ್ಲ ಮಾಡಿ ಇಡ್ಬೇಕಂಥೇಳಿ ಫುಲ್ ದೊಡ್ಡ ದೊಡ್ಡ ಮಾಡಿಬಿಟ್ಟಿದ್ದೆ ಫಸ್ಟಿಗೆ. ಕಡಾಯಿ ನಮ್ಮದು ಸಣ್ಣದು ಇರೋದ್ರಿಂದ ಭಾಳ ದೊಡ್ಡವಾಗಿಬಿಟ್ಟಿದ್ದು. ಮತ್ತು ಆಮೇಲೆ ಒಂದು ಐದು ಫುಲ್ ಮೊದಲಿಗೆ ದೊಡ್ಡ ಮಾಡಿದ್ದೆ, ಆಮ್ಯಾಗ ಮತ್ತು ಒಂದು ಸ್ವಲ್ಪ ಸಣ್ಣ ಸಣ್ಣ ಆಗಿ ಮಾಡಿದೆ, ಯಾಕಂದ್ರೆ ಕರಿಯಾಕ ಅದೆಲ್ಲ ಈಸಿ ಆಕ್ಕದಂಥೇಳಿ. ಓಕೆ, ಎಲ್ಲನೂ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೀನಿ. ಓಕೆ, ಆದಿತ್ಯ ಮಲ್ಕೊಂಡಾನ, ಅವನು ಎದ್ದಿದ್ನಂದ್ರೆ ನನಗೇನು ಮಾಡಿಸಿ ಕೊಡ್ತಿರ್ಲಿಲ್ಲ, ಅದಕ್ಕೆ ಅವನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋವನು. ಇದೆಲ್ಲ karchikayi ಎಲ್ಲ ಮಾಡಿದ್ದಾದಮೇಲೆ ಅವನೂ ಎಬ್ಬಿಸಿ ರೆಡಿ ಮಾಡಿ ನಾನು ರೆಡಿಯಾಗಿ ಇಲ್ಲೇ ಹೋಗಿ ಎಡೆ ಎಲ್ಲ ಕೊಟ್ಟು ಬರ್ಬೇಕಂತೇಳಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಕಾಯೆಲ್ಲ ಒಡೆಸಿ ಮಾಡಿಸ್ಕೊಂಬರ್ಬೇಕಂಥೇಳಿ ಅದಕ್ಕೆ ಮಾಡ್ಕೊಳತ್ತೀನಿ.
ಓಕೆ, ಮೊದಲಿಗೆ ಒಂದು ಐದು ಮಾಡಿಕೊಂಡು ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೀನಿ. ಓಕೆ, ನೀವು ನೋಡ್ಬೋದು ಮಸ್ತಾಗಿ ಬಂದಿದ್ದು. ಓಕೆ, ಕಡಾಯಿ ನೋಡಿರಿ ನಮ್ಮದು ಸಣ್ಣದ ಆಗಿರೋದ್ರಿಂದ ಅದು karchikayi ಎಲ್ಲ ಲಾಸ್ಟ್ ತುದಿ ಏನಿರ್ತೈತಲ್ಲ ಒಂದು ಸ್ವಲ್ಪ ಈ ಥರ ಡೊಂಕಾಗಿಬಿಡ್ತು. ಅದಕ್ಕೆ ನನಗೆ ಸೇಪೆಲ್ಲ ಹಾಳಾಗಿಬಿಡ್ತು. ಅದಕ್ಕೆ ಬೇಡ, ಸಣ್ಣ ಮಾಡಿದ್ರೆ ಆಯಿತು, ಆವಾಗ ಚಂದ ಬರ್ತಾವೆ ಅಂಥೇಳಿ ಇವು ಐದು ಮೊದಲು ಕರ್ಕೊಂಡು ತೆಗೆದ್ಬಿಟ್ಟೆ. ನಾನು ಮೊದಲಿಗೆ ಇವು ಎಡೆಗೆ ಸ್ವಲ್ಪ ದೊಡ್ಡ ದೊಡ್ಡ ಮಾಡಿದ್ರೆ ಚಲೋ ಇರ್ತದೆ ಅಂಥೇಳಿ ಮಾಡಿದೆ. ಬಟ್ ಕಡಾಯಿ ಸಣ್ಣದ ಆಯ್ತಲ್ಲ, ಹೀಗಾಗಿ ಸ್ವಲ್ಪ ಸೇಪೆಲ್ಲ ಕೆಟ್ಟೋಯ್ತು. ಅದಕ್ಕೆ ಆಮೇಲೆ ಸಣ್ಣ ಸಣ್ಣದಾಗಿ ಮಾಡಿಕೊಂಡೆ. ಅದ್ರ karchikayi ಮಾತ್ರ ಮಸ್ತಾಗಿ ಬಂದಿದ್ದು, ಫುಲ್ಲು ಉಬ್ಬಿ ಬಾರಿ ಭಾರಿ ಸಖತ್ತಾಗಿದ್ದು. ಟೇಸ್ಟ್ನೂ ಅಷ್ಟೇ ಮಸ್ತ್ ಅಂದ್ರೆ ಮಸ್ತಾಗಿದ್ದು. ಬೆಲ್ಲ ಜಾಸ್ತಿ ಬೆಲ್ಲನೂ ಆಗಿರಲಿಲ್ಲ, ಕಮ್ಮಿನೂ ಆಗಿರಲಿಲ್ಲ, ಮೀಡಿಯಮ್ ಹಾಕಿದ್ದೆ. karchikayi ಮಾತ್ರ ಮಸ್ತಾಗಿ ಬಂದಿದ್ದು.
ಓಕೆ, ಇದು ಆವಾಗಲೇ ಪೂಜಾ ವಿಡಿಯೋ ಮಾಡಿದ್ಲು. ಇದು ಆದಿತ್ಯ ಫುಲ್ ನಿದ್ದೆಗೆ ಬಂದುಬಿಟ್ಟಿದ್ದ ಅವನು. ಅವನು ನಾವು ಮಲಗಿಸ್ಲಿಲ್ಲ ಅಂದ್ರೂ ಅವ್ನ ಟೈಮ್ ಆಯ್ತಂದ್ರೆ ಅವನು ಫುಲ್ ನಿದ್ದೆಗೆ ಬಂದ್ಬಿಡ್ತಾನೆ. ಚಿಂಟು ಟಿ ವಿ ಹಾಕಿ ಕೊಟ್ಟಿತ್ತಲ್ಲ, ಅವನು ಅದನ್ನು ಟಿ ವಿ ನೋಡ್ಕೊತಾನೆ ಕಣ್ಣು ಮುಚ್ಚಾತನ. ಆಕಿ ಆವಾಗೊಂದು ವಿಡಿಯೋನ ತೊಗೊಂಡಿದ್ಲು ಅಷ್ಟೇ. ಅದಕ್ಕೆ ನೋಡ್ಬೋದು ಎಷ್ಟು ಫುಲ್ ನಿದ್ದೆಗೆ ಬಂದಾನ. ಒಂದೊಂದು ಸರಿ ನಾವೇ ಎಷ್ಟು ಫೋರ್ಸ್ ಮಾಡಿ ಮಲಗಿಸಿದ್ರು ಮಲ್ಕೊಳ್ಳಲ್ಲ ಅವನು. ಅವಾಗ ಒಂದು ವಿಡಿಯೋನ ಮಾಡ್ಕೊಂಡಿದ್ಲು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಆಮೇಲೆ ಮಲ್ಕೊಂಡ ಅವನು. ಅದಾದಮೇಲೆ ಓಕೆ, ನಂದು karchikayi ಎಲ್ಲ ಮಾಡೋದೆಲ್ಲ ಮುಗೀತು ಕಂಪ್ಲೀಟಾಗಿ. ಇಷ್ಟು karchikayi ಆಗಿದ್ದು, ಜಾಸ್ತಿ ಏನು ಮಾಡೋಕೆ ಹೋಗಿರಲಿಲ್ಲ. ಇಷ್ಟಾದ್ರೆ ಇದೇ ನಮ್ಗೆ ಎರಡು ಮೂರು ದಿನ ಆಕ್ಕೈತಿ. ಓಕೆ, ಈಗೆಲ್ಲ ರೆಡಿ ಆಯಿತು. ಇದಾದಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಕ್ಕೀನಿ. ಆಮೇಲೆ ಆದಿತ್ಯನ ಎಬ್ಬಿಸಿ ಅವನನ್ನು ರೆಡಿ ಮಾಡಿಕೊಂಡು ಇಲ್ಲೇ ಇಲ್ಲೇ ನಮ್ಮ ಏರಿಯಾದೊಳಗೆ, ಏನು ದೂರಿಲ್ಲ, ನಮ್ಮ ಮನೆಯಿಂದ ಒಂದು ಸ್ವಲ್ಪ ಹೊತ್ತು ಅಷ್ಟೇ. ಇಲ್ಲೇ ಮುಂದ್ಗಡೆನೇ ಕೂಡ್ಸ್ಯಾರ ಎಲ್ಲ, ಫುಲ್ ಛತ್ತೆಲ್ಲ ಹಾಕಿ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ ವರ್ಷ. ಓಕೆ, ನೋಡ್ಬೋದು ಎಡೆ ಕೊಡೋಕೆ ಅಂಥೇಳಿ ಬಂದ್ವಿ. ಓಕೆ, ಗಣಪ ಈ ಸರಿ ಗಣಪತಿ ಈ ಥರ ಎದ್ದು ನಿಂತಿದ್ದ ಗಣಪತಿ ಗಣಪತಿನ ತೊಗೊಂಡು ಬಂದಿದ್ರು, ಚಂದಿತ್ತು. ಓಕೆ, ಆದಿತ್ಯ ನೋಡ್ರಿ ಫುಲ್ ಕುರ್ಚಿ ಮ್ಯಾಗ ಕುಂತು ಅವನು ಅದೇ ಇನ್ನೂ ನಿದ್ದೆ ಮಬ್ಬೊಳಗೆ ಅದಾನ ಅವನು. ಅದೇ ಕರ್ಕೊಂಡು ಬಂದಿದ್ವಿ. ಅವನು ಜೆ ಜಿ ಜೆ ಜಿ ಅಂತ ಹೇಳಿ ಅನ್ನತ್ತಿದ್ದ. ಪೂಜೆ ಓಕೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.